ಕಾಲ್ ರೆಕಾರ್ಡ್ ಸ್ಟಾರ್ಟ್ ಮಾಡೀನಿ ಅಣ್ಣ. ಹೇಳ್ರಣ್ಣ, ನೀವು ಸ್ಟೇಟ್ಮೆಂಟ್ ಕೇಳಕ್ಕಂತ ಹೇಳಿ ಹೋಗಿದ್ರಲ್ಲ ಬ್ಯಾಂಕಲ್ಲಿ.
ಅದ್ರ ಅದ್ರ ಗ್ರ್ಯಾಂಡ್ ಟೋಟಲ್ ಅಂತ ಇಪ್ಪತ್ತ ಒನ್ ಮಿನಿಟು,
ಹ್ಞೂ
ಇಪ್ಪತ್ತೆರಡು ಲಕ್ಷ ಒಂದು, ಮತ್ತು ಹದಿನೇಳು ಲಕ್ಷ ಚಿಲ್ಲರೆ ಇದೆ.
ಹ್ಞೂ ಅಂದರೆ ಎರಡು ಅಕೌಂಟ್ ಇದಾವಾ?
ಅದ್ರ ಅದ್ರ ಮುಂದೆ ಅಲ್ಲಲ್ಲ, ಒಂದೇ ಅಕೌಂಟಲ್ಲಿ ಹಾಗೆ ನೋಡ್ಕೊಳ್ಳಿ, ನಾನು ಆಮೇಲೆ ಕ್ಲಿಯರ್ ಕೊಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಮೈನಸ್ಸು ಮತ್ತೆ ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರ ಇದೆ.
ಹ್ಞೂ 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 ಹ್ಞೂ
ಅದು ನಾನು ಅಲ್ಲಿ ಕೇಳಿದೆ, ಅವ್ರನ್ನ ಕೇಳಿದೆ ಏನು ಅಂತ. ಬಟ್ ಅವ್ರು ಏನು ಹೇಳಿ ರೆಸ್ಪಾನ್ಸು ಕೊಡಲಿಲ್ಲ, ಏನು ಹೇಳಿಲ್ಲ.
ಹ್ಞೂ ಹ್ಞೂ
ಇಲ್ಲ ಇಲ್ಲ ಸರಿ ಸರಿ ಐತೆ ಅನ್ಕೊಂಡು ಹೋದ್ರು ಅವ್ರು ಸುಮ್ಮನೆ.
ಅಲ್ಲ, ಇವಾಗ ಸ್ಟೇಟ್ಮೆಂಟ್ ನಿಮ್ಮ ಹತ್ರ ಕೊಟ್ಟಾರಾ? ಬ್ಯಾಂಕಲ್ಲಿ ಕೊಟ್ಟಾರಾ?
ಅಷ್ಟೇ ಸ್ಟೇಟ್ಮೆಂಟ್ ನಾನು ಹಾಕ್ಸ್ಕೊಂಡಿದ್ದೆ, ಅದು ಪ್ರಿಂಟ್ ಸರಿ ಇಲ್ಲ ಅಂತ ಇದು ಮಾಡ್ತಾಯಿದ್ರು ಅವರು, ಕೊಡಲಾರ್ದೆ ಇದು ಮಾಡ್ತಾಯಿದ್ರು, ಪ್ರಿಂಟ್ ಸರಿ ಇಲ್ಲ ಅಂತ.
ಹ್ಞೂ ಹ್ಞೂ
ನಾನು ನನ್ನ ಮೇಲಿಗೆ ಹಾಕ್ಸ್ಕೊಂಡಿದ್ದೇನೆ.
ಹ್ಞೂ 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 ಹ್ಞೂ
ಅದು ನಾನು ತಕ್ಕೋಬೋದಲ್ವಾ, ಇಲ್ಲಿ ಎಲ್ಲಾದರೂ ಸೈಬರಲ್ಲಿ ತಕ್ಕೋಬೋದು.
ಹ್ಞೂ ತಗೋಬೋದಣ್ಣ.
ಲಾಸ್ಟಲ್ಲಿ ಹತ್ತು ಕೇಳಿದೆ ನಾನು, ಡೌಟು ಭಾಳ ಹೊತ್ತು ನಿಂತ್ಕೊಂಡು ಕೇಳಿದೆ ನಾನು ಅಲ್ಲಿ. ಲಾಸ್ಟಲ್ಲಿ ಇಪ್ಪತ್ತೆರಡು ಲಕ್ಷ ಚಿಲ್ಲರೆ ಒಂದಿದೆ, ಹದಿನೇಳು ಲಕ್ಷ ಚಿಲ್ಲರೆ ಒಂದಿದೆ, ಮತ್ತು ಮೈನಸ್ ನಾಲ್ಕು ಲಕ್ಷ ಎಪ್ಪತ್ತೆಂಟು ಸಾವಿರ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಕೇಳಿದೆ, ಅವ್ರು ಏನು ರೆಸ್ಪಾನ್ಸ್ ಮಾಡಲಿಲ್ಲ, ಸರಿಯಾಗಿ ಆನ್ಸರು ಕೊಡಲಿಲ್ಲ. ನಾನು ಸರಿ ಇಷ್ಟು ಸಿಕ್ಕರೆ ಸಾಕು ಅಂತ ನಾನು ಬಂದೆ.
ಹ್ಞೂ ಹ್ಞೂ
ಅದು ನಾನು ಪ್ರಿಂಟು ತೆಗ್ಸ್ಕೋಬೇಕು ಈಗ.
ಅಲ್ಲ ಅಲ್ಲ ಸರ್, ಈಗ ಆ ಪ್ರಿಂಟ್ ಕಾಪಿ ಓಪನ್ ಮಾಡಿರಲ್ಲ ನೀವು, ಇಪ್ಪತ್ತೆರಡು ಲಕ್ಷ ಒಂದು ಹದಿನೇಳು ಲಕ್ಷ ಅಂತ ಐತಲ್ಲ, ಆ ಸಂಘದಲ್ಲಿ ನೀವು ಸದಸ್ಯರು ಎಷ್ಟು?
ಆಯ್ತು. ಹಾಂ ಹಾಂ
ಐದು ಜನ ಇದ್ದೀರಾ?
ಐದು ಐದಾ?
ಐದು ಐದು ಜನ ಇರ್ತಕ್ಕಂಥದ್ದು ನಿಮಗೆ ಅಮ್ಮಮ್ಮ ಅಂದ್ರು ಹತ್ತು ಲಕ್ಷ ಡಿ ಪಿ ಅಮೌಂಟ್ ಕೊಡ್ತಾರೆ.
ಹಾಂ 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 ಹಾಂ
ನಿಮ್ಮ ಡಿ ಪಿ ಅಮೌಂಟ್ ನಿಮ್ಮ ಬುಕ್ಕಲ್ಲಿ ಎಷ್ಟಿತ್ತಣ್ಣ ಅದು? ಹತ್ತು ಲಕ್ಷ ಇತ್ತಾ ಜಾಸ್ತಿ ಇತ್ತಾ ಅದು
ಯಾವುದು ಸರ್?
ಡಿ ಪಿ ಅಮೌಂಟ್ ನಿಮ್ಮ ಪುಸ್ ಪುಸ್ತಕದಲ್ಲಿ, ನಿರ್ಣಯ ಪುಸ್ತಕದಲ್ಲಿ
ಅದ್ರ ಐದು ಲಕ್ಷ ಸರ್ ಅಷ್ಟೇ.
ಡಿ ಪಿ ಅಮೌಂಟ್ ಐದು ಲಕ್ಷ ಅಂತ ಅಷ್ಟೇ ಇರೋದು.
ಅಷ್ಟೇ ಅಷ್ಟೇ ನಮ್ದು ಇರೋದು ಅಷ್ಟೇ ಅಲ್ಲಿ.
ಮತ್ತು ಇಲ್ಲಿ ಬ್ಯಾಂಕಲ್ಲಿ ಅಣ್ಣ ಇದನ್ನ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಕರ್ನಾ ಕರ್ನಾಟಕ ಜನತೆ ಸಮೇತ ಇದನ್ನ ಕೇಳ್ಸ್ಕೋಬೇಕು.
ಹಾಂ ಹೇಳಿ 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 ಸರ್. ಹಾಂ
ಯಾಕಂದ್ರೆ ನಿಮ್ಮ ಬುಕ್ದಲ್ಲಿ ಡಿ ಪಿ ಅಮೌಂಟ್ ಇರೋದು ಮಾತ್ರ ಐದು ಲಕ್ಷ, ಇಲ್ಲಿ ನಿಮ್ಮ ಸ್ಟೇಟ್ಮೆಂಟ್ ಅಲ್ಲಿ ಒಂದು ಒಂದು ತಗ ಹದಿನೇಳು ಲಕ್ಷ ಅಂತ ಐತೆ, ಒಂದು ಒಂದು ತಗ ಇಪ್ಪತ್ತು ಎಷ್ಟು ಹೇಳಿದ್ರಲ್ಲ, ಇಪ್ಪತ್ತು ಲಕ್ಷನಾ?
ಹಾಂ ಹೌದು ಹೌದು. ಇಪ್ ಇಪ್ಪತ್ತೆರಡು ಲಕ್ಷ ಇದೆ, ಮತ್ತು ಮೈನಸ್ ನಾಲ್ಕು ಲಕ್ಷ ಇದೆ. ಅದನ್ನ ನಾನು ಕೇಳಿದೆ, ಏನು ಇದು ಗ್ರ್ಯಾಂಡ್ ಟೋಟಲ್ಲು ಏನು ಎಂತ ಅಂತ.
ಹ್ಞೂ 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 ಹ್ಞೂ
ಅವರು ಇಷ್ಟೇ, ನೀವು ಅದೇ ಅಷ್ಟೇ ಕಟ್ಟೋದು, ನೀವು ಇದೆಲ್ಲ ಅಲ್ಲ ಇದೆ ಅಂತ ಅವರು ರೆಸ್ಪಾನ್ಸ್ ಮಾಡಲಿಲ್ಲ ಸರಿಯಾಗಿ. ನನಗೆ ಅಲ್ಲೇ ಡೌಟ್ ಆಯಿತು.
ಹಾಂ ನೋಡಿ ನೋಡಿ ಅಣ್ಣ, ನೋಡಿ ನಿಮಗೆ ಮಾತ್ರ ಡಿ ಪಿ ಅಮೌಂಟ್ ನಿಮ್ಮ ಸಂಘಕ್ಕೆ ಐದು ಲಕ್ಷ ಅಂತೇಳಿ ಡಿ ಅಷ್ಟ್ರಾಗೆ ನೀವು ಸಾಲ ತಗೊಳ್ಳಿ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಹೆಸರ ಮೇಲೆ, ನಿಮ್ಮ ಐದು ಜನ ಸದಸ್ಯರ ಹೆಸರ ಮೇಲೆ ಒಂದು ಹದಿನೇಳು ಲಕ್ಷ ಮತ್ತು ಒಂದು ಇಪ್ಪತ್ತೆರಡು ಲಕ್ಷ ಟೋಟಲ್ ಅಲ್ಲಿಗೆ ಎಷ್ಟು ಅಲ್ಲಿಗೆ ಎಷ್ಟಾಯ್ತಣ್ಣ ನಿಮ್ಮ ಅಮೌಂಟು?
ಹಾಂ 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 ಇಪ್ಪತ್ತೆರಡು ಲಕ್ಷ.
ಇಪ್ಪತ್ತೆರಡು ಒಂದು ಹದಿನೇಳು, ಅಲ್ಲಿಗೆ ಮೂವತ್ತು ಮೂವತ್ತೊಂಬತ್ತು ಲಕ್ಷ ಮೂವತ್ತೊಂಬತ್ತು ಲಕ್ಷ ಸಾಲಗಾರ ಆದ್ರಿ ನೀವು.
ಹ್ಞೂ ಹೌದು ಹಾಂ ಹೌದು ಹೌದು, ನಾನು ಅದೇ ಡೌಟ್ ಆಯ್ತು. ನಾನು ಅದಕ್ಕೆ ಭಾಳ ಹೊತ್ತು ಕೇಳಿದೆ ಅವ್ರನ್ನ, ಏನು ರೆಸ್ಪಾನ್ಸ್ ಮಾಡಲಿಲ್ಲ ಅವ್ರು ಸರಿಯಾಗಿ.
ಅಂದರೆ ನೀವು ನೀವು ಕಟ್ಬೇಕಾಗಿರೋದು ಇಷ್ಟ, ಐದು ಲಕ್ಷ ತಗೊಂಡಿರಲ್ಲ, ಅದ್ರಾಗ ಇನ್ನೊಂದು ನಾಲ್ಕು ಲಕ್ಷ ಐತೆ ನೋಡ್ರಿ, ಒಂದು ಲಕ್ಷ ತೀರ್ಸಿ ಅಂತಂದು ಅದನ್ನೇ ಹೇಳ್ತಾರೆ. ಇನ್ನು ಉಳಿಕೆ ಅಮೌಂಟು ನಿಮ್ಮ ಹೆಸ್ರ ಮೇಲೆ ಅವ್ರು ಎಲ್ಲೋ ದಂಧ ಮಾಡ್ತಾ ಇದ್ದಾರೆ ಇದು.
ಹಾಂ ಅದು ಹೌದು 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 ಅಷ್ಟು ನನ್ಗೆ ಅದಕ್ಕೆ ಡೌಟ್ ಬಂದು ಇದು ಏನು ಟೋಟಲ್ ಗ್ರ್ಯಾಂಡ್ ಟೋಟಲ್ ಅಂತ ಇದ್ರಲ್ಲ, ಏನು ಇದು ಕ್ಲಿಯರ್ ಕೊಡಿ ಅಂತ ಭಾಳ ಹೊತ್ತು ಕೇಳಿದೆ. ಅವ್ರು ಏನು ಇದು ಹೇಳಿಲ್ಲ. ಯಾರು ಕೊಟ್ಟರು ಈ ಫಾರ್ಮ್ ಎಲ್ಲ ಆಮೇಲೆ ನೋಡಿದ್ರು ಇನ್ನೊಬ್ಬರು ಸರ್ ಕರ್ಸ್ಯಾರು, ಈ ಫಾರ್ಮ್ ಎಲ್ಲ ಎಲ್ಲಿಂದ ಬಂತು, ಯಾರು ಕೊಟ್ಟರು, ಏನು ಎಲ್ಲ ವಿಚಾರಿಸಿ ನಾನೇ ಟೈಪಿಂಗ್ ಮಾಡಿದ್ದೀನಿ ಸರ್, ಹಿಂಗೆ ಹಂಗೆ ಎಲ್ಲ ಹೇಳಿದೆ.
ಹಾಂ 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 ಹಾಂ
ಹೌದಾ, ಅವರು ಯಾಕೋ ಡೌಟಿನ ಮೇಲೆ ಇದ್ದರು, ಹಂಗೆ ಸುಮ್ಮನೆ ಅವ್ರು ಏನು ಹೇಳಲಿಲ್ಲ, ಮತ್ತೆ ಕಳಿಸ್ಬಿಟ್ರು. ಸರಿ ಕಳಿಸ್ರಿ ಅವ್ರನ್ನ ಅಂದರು, ಅವ್ರು ಕಳಿಸಿದ್ರು. ನಾನು ಸುಮ್ಮನೆ ಬಂದೆ. ನಂಗೆ ಇಷ್ಟು ಸಾಕು ಸಾಕಲ್ವಾ, ಹಂಗೆ ಕೇಳಿದೆ.
ಹ್ಞೂ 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 ಅಣ್ಣ ಅಣ್ಣ ಹೋಗಿ ಹೋಗಿ ಅಣ್ಣ, ನಿಮ್ಮ ಊರಲ್ಲಿ ಇನ್ನೂ ಯಾವ ಸಂಘ ಇದಾವೋ ಆ ಸಂಘಕ್ಕೆಲ್ಲ ಹೇಳಿ ನೋಡಿ, ನಮ್ದು ಡಿ ಪಿ ಅಮೌಂಟು ಬರೀ ಐ ಐದು ಜನಕ್ಕೆ ಐದು ಲಕ್ಷ ಮಾತ್ರ ಡಿ ಪಿ ಅಮೌಂಟ್ ಇರ್ತಕ್ಕಂಥ ಬುಕ್ ಪುಸ್ತಕದಲ್ಲಿ. ಅದು ಬ್ಯಾಂಕ್ ಬ್ಯಾಂಕಲ್ಲಿ ಚೆಕ್ ಮಾಡ್ಸಿದ್ರೆ ನಮ್ಮ ಹೆಸರಿನಲ್ಲಿ ಮೂವತ್ತೊಂಬತ್ತು ಲಕ್ಷ ಸಾಲ ಇದೆ.
ಹಾಂ ಹಾಂ
ಮೂವತ್ತೊಂಬತ್ತು ಲಕ್ಷ ನಾವು ಐದು ಲಕ್ಷ ಮಾತ್ರ ಯೂಸ್ ಮಾಡ್ಕೊಂಡಿರೋದು. ಇನ್ನು ಉಳಿಕೆ ದುಡ್ಡು ಯಾರಿಗೆ ಕೊಡ್ತಾ ಇದ್ದಾರೆ ಇವರು? S K R D P ಅವರು ಯಾರಿಗೆ ಕೊಡ್ತಾ ಇದ್ದಾರೆ?
ಹಾಂ ಹೌದು
ಈಗ ಆ ಬಡ್ಡಿ ಎಲ್ಲ, ಆ ಬಡ್ಡಿ ಅಕಸ್ಮಾತ್ ಬ್ಯಾಂಕ್ ಬಡ್ಡಿ ಎಲ್ಲ ಸಾಲದ ಹೊಣೆಗಾರರೆಲ್ಲ ನಾವೇ ಐದೇ ಜನ.
ಹೌದು. ಹಾಂ ಹಾಂ ಹಾಂ
ಹಾಂ, ಈಗ ಉಳಿಕೆ ಅಮೌಂಟ್ ಎಲ್ಲಿ ಹೋಯ್ತು? ಅದು ಕೂಡ ನಾವೇ ಹೊಣೆಗಾರರ ಆಗ್ತೀವಲ್ಲ. ಪ್ರತಿಯೊಬ್ಬರು ಧ್ವನಿ ಎತ್ತಿ ಕೇಳಿ, ಇಲ್ಲಾಂದ್ರೆ ಅಯ್ಯೋ
ನಾನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅವರೇ ಕೇಳಿದರು, ಅವರು ಮೇಡಮ್ ಅವ್ರು ಒಬ್ರು ಇದ್ದರು, ಅವ್ರಿಗೇನು ಅಷ್ಟು ಗೊತ್ತಿರಲಿಲ್ಲ ಅನಿಸುತ್ತೆ. ಪಾಸ್ಬುಕ್ ಎಲ್ಲ ಕೊಟ್ಟಿಲ್ಲನಾ ಅಂದರು. ಯಾವುದು ಕೊಟ್ಟಿಲ್ಲ ಅಂದರೆ ಈ ಅಕೌಂಟ್ ನಂಬರ್ ಎಲ್ಲ ಆಮೇಲೆ ಅವ್ರು ಇನ್ನೊಬ್ಬರು ಈ ಅಕೌಂಟ್ ನಂಬರ್ ಎಲ್ಲ ನಿಮ್ಗೆ ಎಲ್ಲಿ ಸಿಕ್ತು ಅಂದರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಂಗೆ ಆದರೆ ಹೇಳಿದೆ, ಸ್ಟೇಟ್ಮೆಂಟಲ್ಲೆಲ್ಲ ಇರುತ್ತೆ ಅಲ್ಲಿ, ನಾನು ಅದನ್ನೇ ತಂದಿದ್ದು ಅಂತ ಹೇಳಿದೆ.
ಹ್ಞೂ
ಅವ್ರು ನಾನು ಮತ್ತೆ ಕೇಳಿದೆ, ಪಾಸ್ಬುಕ್ ಎಲ್ಲ ಮತ್ತೆ ಇದಕ್ಕೆ ಕಟ್ತೇವಲ್ಲ ಸರ್, ಪಾಸ್ಬುಕ್ ಎಲ್ಲ ಸಿಗಲ್ಲನ್ರಿ ಅಂತ.
ಹ್ಞೂ
ಅದಕ್ಕೇನು ಅವರು ಏನು ಆನ್ಸರ್ ಏನು ಮಾಡಲಿಲ್ಲ ಅವರು.
ಹ್ಞೂ
ಇನ್ನೊಬ್ಬರು ಬಂದು ಅದೆಲ್ಲ ಕೇಳಿ ಈ ಅಕೌಂಟ್ ನಂಬರು ಹೆಂಗೆ ಫಾರ್ಮ್ ಬಂತು ಏನು ಅಂತ, ನಾನು ಹಿಂಗೆ ಟೈಪಿಂಗ್ ಮಾಡ್ತಿದ್ದೆ, ಹಿಂಗೆ ಅಕೌಂಟ್ ಹಿಂಗಿತ್ತು ಅಂತ ಹೇಳಿದೆ. ಆಮೇಲೆ ನಂಗೆ ಲಾಸ್ಟ್ ಪೇಜಲ್ಲಿ ನೋಡಿದಲ್ಲ, ಹಿಂಗೆ ಗ್ರಾಸ್ ಅಕೌಂಟು ಗ್ರ್ಯಾಂಡ್ ಅಕೌಂಟ್ ಎಲ್ಲ ಇತ್ತು, ಅದರಲ್ಲಿ ಟೋಟಲ್ ಇಷ್ಟಿತ್ತು.
ಹ್ಞೂ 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 ಹ್ಞೂ
ನಂಬರ್ ನಾನು ಕೇಳಿದ್ರೆ ಅವ್ರು ಏನು ಸರಿಯಾಗಿ ರೆಸ್ಪಾನ್ಸು ಮಾಡಲಿಲ್ಲ, ಹೇಳಲೂ ಇಲ್ಲ ಅವ್ರು ನನಗೆ.
ಹ್ಞೂ ಅಲ್ಲಣ್ಣ, ಇನ್ನೊಂದು ಮಾತು ಕೇಳ್ಬೇಕಾಗಿತ್ತು, ಹೆಂಗೆ ಗೊತ್ತಾ, ಇದು ಏನು ಮೂವತ್ತೊಂಬತ್ತು ಲಕ್ಷ ಸಾಲ ಇದೆಯಲ್ಲ, ಇದು ನಮ್ಮ ಸಂಘಕ್ಕೆ ಕೊಟ್ಟಿರೋದಾ ಇಲ್ಲ ನಾವು ಇದು ಕೊನೆಗಾರ ನಾವೇ ತಾನೇ ಅಂತ ಕೇಳ್ಬೇಕಾಗಿತ್ತು ನೀವು. ಆ ಥರ ಕೇಳಿದ್ರಾ?
ನಾನು ಅದು ನಾ ಅದನ್ನೇನು ಕೇಳಲಿಲ್ಲ ಸರ್, ನನಗೆ ಅನುಮಾನ ಬಂತು ಅಲ್ಲಿ. ಒಟ್ಟು ಗ್ರ್ಯಾಂಡ್ ಟೋಟಲ್ ಅಷ್ಟಿದೆ.
ಹ್ಞೂ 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 ಹ್ಞೂ
ಮತ್ತೆ ನಾನು ಫೋನ್ ಹಾಕಿದೆ ನಿಮಗೆ, ನೀವು ಯಾವಾಗ ಬಿಸಿ ಇದ್ದಿರಿ.
ಹಾಂ, ನೋಡೋಣ. ಅದು ಮಾತ್ರ ನಿಮ್ದು ಏನಿದೆ ಮೂವತ್ತೊಂಬತ್ತು ಲಕ್ಷ ಅಂತ ಇದೆಯಲ್ಲ, ನಿಮ್ಮ ಸಂಘ ನಿಮ್ಮ ಸಂಘದ ಹೆಸರು ಬಂತು ಅದರಲ್ಲಿ?
ಹಾಂ, ಬಂತು ಬಂತು ಸರ್, ಬಂತು.
ಸಂಘದ ಹೆಸರು ಬಂತು, ಓಕೆ. ಇಲ್ಲ ನಿಮ್ಮ ಸದಸ್ಯರ ಐದು ಜನ ಸದಸ್ಯರ ಹೆಸರು ಬಂತಾ?
ಹಾಂ ಹಾಂ, ಬಂದೈತೆ ಬಂದೈತೆ ಸರ್, ಅದ್ರಲ್ಲಿ ಬಂದಿದೆ.
ಹಾಂ ಹ್ಞೂ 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 ಅಣ್ಣ, ಮತ್ತೆ
ಅವರೇನೋ ಇದ್ರೆ ಇದ್ರಲ್ಲಿ ಓಪನಿಂಗ್ ಮಾಡಿ ಏನೇನೋ ಮಾಡಿದ್ದಾರೆ ಒಟ್ಟು ಅಮೌಂಟು.
ಅಂದರೆ ನಿಮ್ಮದು ಅದು ಐದು ಜನದ ಅಕೌಂಟ್ ಓಪನ್ ಮಾಡಿಬಿಟ್ಟು ಇವರು ನಿಮಗೆ ಐದು ಲಕ್ಷ ಡಿ ಪಿ ಅಮೌಂಟ್ ಹೇಳಿ ಐದು ಲಕ್ಷ ಟ್ರಾನ್ಸಾಕ್ಷನ್ ಮಾಡೋಕೆ ನಿಮಗೆ ಕೊಟ್ಟಿದ್ದಾರೆ. ಇನ್ನು ಮೂವತ್ತು ಇನ್ನೊಂದು ಮೂವತ್ತೈದು ಲಕ್ಷ ಬೇರೆ ಸಂಘಕ್ಕೋ ಇಲ್ಲ ಬೇರೆ ಅವ್ಯವಹಾರಕ್ಕೋ ಬಳಸ್ಕೊಂತ ಇದ್ದಾರೆ, ಅದಕ್ಕೆ ನೀವೇ ಹೊಣೆಗಾರ ಆಗೋದು.
ಹ್ಞೂ ಹೌದು ಹೌದು ಹೌದು.
ಹ್ಞೂ ನೋಡಿ ಅಣ್ಣ, ಈ ಥರ ಮಾಡಿದ್ರೆ ಹೆಂಗಣ್ಣ ನಾವು ಬಡವರು ಉದ್ಧಾರ ಆಗ್ಬೇಕು? ಇವಾಗ ಬ್ಯಾಂಕ್ ನೇ ಬ್ಯಾಂಕ್ ನೇರವಾಗಿ ನೋಟಿಸ್ ನಿಮಗೆ ಕಳಿಸಿದ್ರೆ ಇಷ್ಟು ಐತೆ ನೋಡಪ್ಪ ನಿನ್ನ ಸಾಲ ಮೂವತ್ತೊಂಬತ್ತು ಲಕ್ಷ ಅಂದರೆ ಹೊಣೆಗಾರ ನೀವೇ ತಾನೇ ಆಗೋದು.
ನಾನು ನಾವೇ ನಾವೇ ಅಲ್ವಾ, ನಮ್ಮ ತಲೆ ಮೇಲೆ ಬರೋದು ಅದು.
ಹ್ಞೂ ಇನ್ನು ಇನ್ನು ಅಲ್ಲ, ಈ ಸುಗ್ರೀವಾಜ್ಞೆ ಪ್ರಕಾರ ಸಾಲ ಮನ್ನಾ ಆಗಿದೆ ಅದೊಂಥರ ಕೇಳ್ಬೇಕಾಗಿತ್ತಲ್ಲ ನೀವು.
ಅದನ್ನೇನು ಕೇಳಲಿಲ್ಲ ಸರ್ ನಾನು, ಅವ್ರ ನೆಟ್ಟಿಗೆ ಏನು ಹೇಳಿಲ್ಲ ನಾನು. ಇದು ಗ್ರ್ಯಾಂಡ್ ಅಕೌಂಟ್ ಕೇಳಿದ್ಮೇಲೆ ಅವ್ರು ಅತ್ತ ಇತ್ತ ಓಡಾಡಕ್ಕೆ ಹಿಡಿದ್ರಾ, ನಂಗೇನು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಹಂಗೆ ಸುಮ್ಮನೆ ಬಂದುಬಿಟ್ಟೆ. ನಂಗೆ ಇಷ್ಟು ಸಾಕು ಸಾಕು, ನೋಡೋಣ ನೆಕ್ಸ್ಟ್ ನೋಡೋಣ ಅಂತ.
ಹ್ಞೂ ನಿಮ್ದು ಯಾವ ಯಾವ ಊರು ಅಂದ್ರೆ ಅಣ್ಣ?
ನಮ್ಮದು ಸೊರಬ ತಾಲೂಕು ಗುಡ್ಡವಡ್ಡಿಗೆರೆ ಸರ್.
ಸೊರಬ ತಾಲೂಕು. ಯಾ ನೀವು ಯಾವ ಬ್ಯಾಂಕಲ್ಲಿ ಚೆಕ್ ಮಾಡಿಸಿದ್ದು? ಯಾ ಯಾ ಯಾವ ಬ್ರಾಂಚಲ್ಲಿ ಅಣ್ಣ?
ಇದು ಟೌನಂದಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್.
ಅದು ಎಲ್ಲಿರೋದಣ್ಣ ಆ ಬ್ಯಾಂಕು?
ಅದೇ ಸೊರಬ ತಾಲೂಕಲ್ಲೇ ಇದೆ.
ಸೊರಬ ಸೊರಬದಲ್ಲೇ ಐತಾ?
ಸೊರಬದಿಂದ ಒಂದು ಸ್ವಲ್ಪ ಮುಂದೆ ಸೊರಬ ತಾಲೂಕು.
ಹ್ಞೂ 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 ನೋಡಿ ಅಣ್ಣ, ಈ ಥರ ಮೋಸ ಮಾಡಿದ್ರೆ ಹೆಂಗಣ್ಣ? ಜನಗಳು ಹೆಂಗಣ್ಣ ಉದ್ಧಾರ ಆಗ್ಬೇಕು? ಹಾಂ.
ಹೌದು ಹೌದು. ಹ್ಞೂ
ಬಡ್ಡಿ ಎಕ್ಸ್ ಬಡ್ಡಿ ಯಾಕೆ ಎಕ್ಸ್ಟ್ರಾ ಬರುತ್ತೆ, ಬ್ಯಾಂಕ್ ವಿಧಿಸುತ್ತೆ ಯಾಕೆ ಬಡ್ಡಿ ಹೆಂಗೆ ಅಂತಂದ್ರೆ, ಇವ್ರು ಮಾಡ್ಕೊಂಡಿರ್ತಾರಣ್ಣ ದುರ್ವ್ಯವಹಾರಗಳು, ನಮ್ಮ ಹೆಸರು ಹೇಳ್ಕೊಂಡು ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೋಸ್ಕರ ನಮ್ಗೆ ಬಡ್ಡಿ ಬರ್ತೈತಿ ಇದು.
ಹಾಂ ಹೌದು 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 ಸರ್, ಹೌದು.
ಹ್ಞೂ ನೋಡಿ, ಈ ಈ ಥರ ಆದರೆ ಹೆಂಗಣ್ಣ? ಎಲ್ಲಿಗೆ ಹೋಗ್ಬೇಕಣ್ಣ ಬಡವ್ರ ಬಗ್ಗರು? ನಮ್ಮ ಹೆಸ್ರು ನಮ್ಮ
ನಾನು ಈಗ ಜಸ್ಟ್ ಅಲ್ಲಿಂದ ಈಗ ಬಂದೆ ನಾನು, ಹಂಗಾಗಿ ಇಲ್ಲಿ ಕೂತಿದ್ದೆ, ಹಂಗೆ ಒಂದು ಫೋನ್ ಹಾಕಿ ನಿಮಗೆ ಅಂತ.
ಹ್ಞೂ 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 ಹ್ಞೂ
ಮಳೆ ಇರೋದಕ್ಕೆ ಹಂಗೆ ಮಾಡಿದೆ, ನಿಮ್ಮ ನೀರಲ್ಲಿ ಸುಮ್ಮನೆ ಆದೆ.
ಹಾಂ ಅಲ್ಲ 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 ಸರ್, ಇನ್ನೊಂದು ಕ್ವಶನ್ ಕೇಳ್ಬೇಕಾಯ್ತಾ ಬ್ಯಾಂಕ್ನವ್ರು. ಹೌದು, ನಮಗೆ ಉಸ್ಲು ಮಾಡೋಕ್ಕೆ ನೀವ್ಯಾಕೆ ಬರೋದಿಲ್ಲ? ಬ್ಯಾ ನೀವೆಲ್ಲ ಸಾಲ ಕೊಟ್ಟಿರೋದು, ಅವು ಎಸ್ ಕೆ ಡಿ ಪಿ ಅವ್ರನ್ನ ಯಾಕೆ ನಮ್ಮ ಮನೆ ಹತ್ರ ಕಳಿಸ್ತಾ ಇದ್ರಿ ಉಸ್ಲು ಮಾಡೋಕ್ಕೆ? ನಮಗೆ ಕೊಟ್ಟಿರ್ತಕ್ಕಂಥ ಸಾಲ ಬರೀ ಐದು ಲಕ್ಷ, ಇಲ್ಲಿ ನೋಡಿದ್ರೆ ನಾವು
ಅದನ್ನ ನಾನು ಅದನ್ನ ಕೇಳಿದೆ, ನಂಗೆ ಸಮ್ ನಮಗೆ ಸಂಬಂಧಪಟ್ಟಿಲ್ಲ ಇದು ಅಂದ್ರು ಅವರು.
ಹ್ಞೂ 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 ಹ್ಞೂ
ಆಮೇಲೆ ನಿಮಗೆ ಯಾರು ಫಾರಮ್ ಕೊಟ್ಟರು, ಅಕೌಂಟ್ ಎಲ್ಲಿ ಸಿಕ್ತು ಅಂತ ಕೇಳಿದ್ರು. ನಾನು ಹಿಂಗೆ ಹೇಳಿದೆ. ಆಮೇಲೆ ಎದ್ದು ಹೋದ್ರು ಅವರು. ಅದು ಸಣ್ಣ ಬ್ಯಾಂಕ್, ಅದೇನು ದೊಡ್ಡ ಇದು ಅಲ್ಲ.
ಇವ್ರು ಮಾಡೋದಿದೆ ಮತ್ತೆ ಎಲ್ಲಿ ಸಣ್ಣ ಅಣ್ಣ, ದೊಡ್ಡ ಬ್ಯಾಂಕಲ್ಲಿ ತಗೊಂಬೋದಿಲ್ಲ ಇವ್ರನ್ನ, ಅಂತ ಬ್ರಾಂಚ್ ಹುಡುಕಾಡ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಈಗ ಕನಿಷ್ಠ ಒಂದು ಹಳ್ಳಿ ಹಳ್ಳಿ ಸೈಡ್ ಇರ್ತಕ್ಕಂಥ ಬ್ರಾಂಚ್ನ ಅಂಥವನ್ನೆಲ್ಲ ಉಪಯೋಗ ಅಂಥವನ್ನೆಲ್ಲ ಇವರು ಉಪಯೋಗ ಮಾಡ್ಕೊಂತಾರೆ. ಅಲ್ಲಿ ಯಾರು ಹೋಗ್ಬಾರ್ದು ಇವರು, ಇವ್ರ ಅವ್ಯವಹಾರದ ಗೊತ್ತ ಗೊತ್ತನೇ ಆಗ್ಬಾರ್ದು.
ಹೌದು, ಅದು ಅದು ಮನೆ, ಅದು ಹಂಗೆ ಹಂಗೆ ಅನ್ಕೊಳಂಗಿಲ್ಲ, ಬ್ಯಾಂಕ್ ಅಂತಲೂ ಅನ್ಕೊಳಂಗಿಲ್ಲ, ಮನೆಯೇ ಅದು.
ಹ್ಞೂ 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 ಹ್ಞೂ
ಹಂಗಿದೆ. ನನಗೆ ಆಶ್ಚರ್ಯ ಆಯ್ತು, ಇದೇನು ಹಿಂಗಿದೆ ಅಂತ. ಆದರೂ ನಾನು ಇದು ಮಾಡಿದೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ನಾನು ಆಮೇಲೆ ಹಾಕ್ತೇನೆ ನಿಮಗೆ ಸ್ಟೇಟ್ಮೆಂಟ್ ಒಂದು ಹಾಕ್ತೇನೆ ನೋಡಿ ಲಾಸ್ಟ್ ಪೇಜಲ್ಲಿ.
ಹ್ಞೂ ಹಾಕಿ ಅಣ್ಣ, ಹಾಕಿ ಅಣ್ಣ, ಅದನ್ನ ಹಂಗೆ ಪ್ರಸಾರ ಮಾಡೋಣಂತೆ ನೋಡೋಣ. ಪ್ರಸಾರ ಮಾಡೋಕ್ಕೆ ಅವಕಾಶ ಇದ್ರೆ ಹಂಗೆ ಪ್ರಸಾರ ಮಾಡ್ತೀವಿ, ಇಲ್ಲ ಬ್ಲರ್ ಮಾಡಿ ಆದರೂ ಹಾಕ್ತಂತೆ ಅವ್ರಿಗೆ. ಯಾ ಯಾರನ್ನ ಕೇಳಿದ್ರೆ ಅವ್ರು ಬೇಕಾದ್ರೆ ವಾಟ್ಸಪ್ ಮುಖಾಂತರ ಕಳ್ಸೋಣಂತೆ ಅವ್ರಿಗೆ.
ಓಕೆ ಹಾಕಿ. ಓಕೆ ಸರ್, ಓಕೆ. ಅದೇ ನಾನು ಮನೆಗೆ ಹೋಗ್ಬಿಟ್ಟು ನಾನು ಫೋನ್ ಮಾಡಿ ಹಾಕ್ತೇನೆ ಎಲ್ಲ ಸರ್, ಓಕೆನಾ?
ಹಾಂ ಸರಿ ಸರ್, ಸರಿ. ಅಲ್ಲ ಸರ್, ನಾವು ಮಾಹಿತಿ ಕರೆಕ್ಟ್ ಕೊಟ್ಟಿದ್ವಲ್ಲ ಸರ್ ನಾವೀಗ ನಿಮಗೆ?
ಸರಿ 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 ಇದೆ ಸರ್, ಕರೆಕ್ಟ್ ಇದೆ ಮಾಹಿತಿ ಎಲ್ಲ.
ಈಗ ಈಗ ಹೋಗಿ ನೋಡಿದಕ್ಕೆ ನಿಮ್ದಿನ ಸಾಲ ಇಷ್ಟು ಲಕ್ಷ ಇದೆ ಅಂತ ಹೇಳ್ತಾ ಇದ್ದೀರಿ. ಈಗ ಇನ್ನು ಉಳಿಕೆ ಸದಸ್ಯರಿಗೆ ಅವ್ರಿಗೆ ಹೇಳಿರ ಸರ್ ಫೋನ್ ಮಾಡಿ ನೀವು ಅವ್ರಿಗೆ?
ಇಲ್ಲ ಇಲ್ಲ ಹೇಳಿಲ್ಲ ಅವರಿಗೆ, ನಾನು ಇನ್ನೂ ಇನ್ಫಾರ್ಮ್ ಮಾಡಿಲ್ಲ. ಹೋಗ್ಬಿಟ್ಟೆ ಡೈರೆಕ್ಟಾಗಿ ತೋರಿಸ್ಬಿಟ್ಟೆ ಇದು ಮಾಡ್ಬೇಕು, ಅವ್ರಿಗೆ ಹೇಳಿದ್ರೆ ಸರಿ ಆಗಲ್ಲ.
ಸರಿ ಆಗಲ್ಲ. ಇನ್ನು ನೋಡಿ ಅಣ್ಣ, ನಿಮ್ಮ ಊರಲ್ಲಿ ಎಷ್ಟು ಸಂಘ ಇದಾವೋ ಅಷ್ಟು ಸಂಘದವ್ರನ್ನ ನೀವು ಆದಷ್ಟು ಕನ್ವಿನ್ಸ್ ಮಾಡಿ ನೋಡಿ.
ಹಾಂ
ನಾನು ನಮ್ಮ ಡಿ ಪಿ ಅಮೌಂಟ್ ಇರೋದು ಐದು ಲಕ್ಷ, ಬ್ಯಾಂಕಲ್ಲಿ ನೋಡಿದ್ರೆ ಮೂವತ್ತೊಂಬತ್ತು, ಒಂದು ಹದಿನೇಳು ಲಕ್ಷ ತೋರಿಸ್ತೈತೆ, ಒಂದು ಇಪ್ಪತ್ತೆರಡು ಲಕ್ಷ ತೋರಿಸ್ತೈತೆ.
ಹಾಂ
ಈ ದುಡ್ಡನ್ನು ಇವ್ರು ಏನು ಮಾಡಿದ್ರೆ ಅದು ಗೊತ್ತಾಗ್ತಿಲ್ಲ ನಮಗೆ ಅಂತದ್ದು ಅವ್ರಿಗೆಲ್ಲ ಹೇಳಿ ಅಣ್ಣ.
ಹಾಂ
ಅವ್ರದ್ದು ಕೂಡ ಹಂಗೆ ಆಗಿರ್ಬೋದಲ್ವಾ?
ಆಗಿ ಆಗಿರುತ್ತೆ ಸರ್, ಎಲ್ಲರದ್ದು ಆಗಿರುತ್ತೆ.
ಹ್ಞೂ
ನಾನು ಹೋಗ್ಬಿಟ್ಟು ಫೋನ್ ಮಾಡ್ತೇನೆ ಸರ್ ನಿಮಗೆ, ಯಾಕೆಂದರೆ.
ಹ್ಞೂ ಸರಿ ಸರಿ, ಆಯ್ತಣ್ಣ ಆಯ್ತಣ್ಣ. ಆದಷ್ಟು ಬೇಗ ಸ್ವಲ್ಪ ಇದನ್ನ ಗಮನಕ್ಕೆ ತರಿಸೋಣ ಎಲ್ಲರಿಗೂ, ಊರಿನವ್ರ ಗಮನಕ್ಕೆ.
Okay sir, okay okay okay.
ಯಾಕಂದ್ರೆ ಕೆಲವರೊಬ್ಬರೆಲ್ಲ ಏ ಪಾರದರ್ಶಕವಾಗಿ ಪಾರದರ್ಶಕ ಎಷ್ಟಿರುತ್ತೆ ಅಷ್ಟೇ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಇಂಥ ಅಡಿ ಇಂಥ ಅಡಿಬಿಟ್ಟು ಕೆಲಸ ಮಾಡಿದ್ದಾರೆ, ಇದು ಗೊತ್ತಾಗ್ತಿಲ್ಲ ಜನಗಳಿಗೆ ಇದು.
ಹಾಂ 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 ಹೌದು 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 ಸರ್.
ಹ್ಞೂ ಈಗ ನೋಡಿ ಈಗ ನೋಡಿ ಅಕಸ್ಮಾತ್ ನೀವೇನಾದರೂ ಈ ಈ ಸಂಘ ಬಿಟ್ಟು ಹೋಗ್ತೀವಿ ಅಂದ್ರೆ ಕೂಡ, ನಿಂದು ಒಂದು ಲಕ್ಷ ಐತಪ್ಪ ನನ್ನ ಸಾಲ, ನಾನು ಕಟ್ಟಿ ಹೋಗ್ಬಿಡ್ತೀನಿ ಕಡೆಗೆ ಅಂದ್ರೆ ಕೂಡ, ಇನ್ನು ಬ್ಯಾಂಕಲ್ಲಿ ನಿಮ್ಮ ಹೆಸ್ರ ಮೇಲೆ ಇನ್ನು ಇನ್ನು ಮೂವತ್ತೈದು ಲಕ್ಷ ಸಾಲ ಇರುತ್ತೆ.
ಓಕೆ. ಹೌದು ಹೌದು ಸರ್, ಇರುತ್ತೆ.
ಮತ್ತು ಇದಕ್ಕೆ ಯಾರು ಸರ್ ಹೊಣೆಗಾರರು ಇವರು? ನಮ್ಮ ಹೆಸರ ಮೇಲೆ ಇವರಿಗೆ ಯಾರು ಸರ್ ಹೇಳಿದ್ದು ತ ಇಷ್ಟು ಲಕ್ಷ ತಗೊಳ್ಳಿ ಅಂತಂದು? ಅಟ್ಲೀಸ್ಟ್ ಮೂವತ್ತೊಂಬತ್ತು ಲಕ್ಷ ತಗೊಂಡಿದಾರಲ್ಲ, ಆ ಸಾ ಆ ಸಾಲನಾದರೂ ನಿಮ್ಗೆ ಯಾರು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಅದನ್ನ ಅದನ್ನ ಎದಕ್ಕೆ ದುರ್ಬಳಕೆ ಮಾಡ್ಕೊಂತಾರೋ ಗೊತ್ತಿಲ್ಲ ಅದು ಹೆಸರು.
ಇಲ್ಲ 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 ಅಲ್ಲಿ ಅಲ್ಲ ಇರೋದೇ ಅದು ಎಷ್ಟು ಐದು ಲಕ್ಷ ಏನೋ ಇದೆ ನಮ್ಮ ಬುಕ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿದ್ರೆ ಇಲ್ಲಿ ಹಿಂಗಿದೆ, ನೋಡೋಣ ಏನಾಗುತ್ತೆ ಅಂತ ನಾನು ಹೋಗ್ಬಿಟ್ಟು ನಿಮಗೆಲ್ಲ ವಿಚಾರ ಮಾಡ್ತೀನಿ ಸರ್, ಓಕೆನಾ?
ಇವ್ರು ಯಾವ ಥರ ಗ್ರಾಮೀಣ ಅಭಿವೃದ್ಧಿ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಗ್ರಾಮ ದೋಚಕ ಬಂದಿರೋದಂತೂ ಇವಾಗ ನಿಮ್ಮ ಸಪ್ತಾಂಶ ಗೊತ್ತಾಯ್ತಾ ಸರ್, ಗ್ರಾಮ ದೋಚಕ ಬಂದಿರೋದಂಬುದು?
ಹೌದು ಹೌದು, ಇವಾಗ ನಮಗೆ ಇದು ಪಕ್ಕಾ ಇದಾಗಿದೆ.
ಹಾಂ, ನಾವು ಇಷ್ಟೊಂದು ಜನರಿಗೆಲ್ಲ ಹೇಳ್ತಾ ಇದೀವಿ, ಬರೀ ಇದೊಂದೇ ಹಿಡ್ಕೊಂಬಿಟ್ಟಿಯಲ್ಲಪ್ಪ ನೀನು ಅಂತಂದು. ಅಣ್ಣ, ಇದಕ್ಕಿಂತ ಅನ್ಯಾಯದ ಕೆಲಸ ಇನ್ಯಾವ್ದೈತೆ ಅಣ್ಣ ಅವ್ರು ಮಾಡ್ತಕ್ಕಂಥ ಬಯಲಿಗೆ ಹಾಕೋದು?
ಹೌದು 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 ನಾವು ಎಷ್ಟು ಈಗ ತಗೊಂಡಿರೋದು ಅಷ್ಟು ಅಷ್ಟು ಲಾಸ್ಟಲ್ಲಿ ಅಷ್ಟೇ ಇರಬೇಕಲ್ವಾ?
ಹಾಂ, ಹೌದಣ್ಣ ಹೌದಣ್ಣ.
ಅದು ಗ್ರ್ಯಾಂಡ್ ಟೋಟಲ್ ಅದೆಲ್ಲ ಏನಕ್ಕೆ ಇರ್ಬೇಕು? ನಾ ಅದನ್ನ ಕೇಳಿದ್ರೆ ಅವ್ರು ಏನು ಹೇಳಿಲ್ಲ, ಕುಡ್ದಷ್ಟು ಹೋಗೋಷ್ಟು ಮೊದಲು ಅಂದರು.
ಹ್ಞೂ
ನಾನು ಸುಮ್ಮನೆ ಬಂದ್ಬಿಟ್ಟೆ.
ಹ್ಞೂ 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 ಹ್ಞೂ
ಹಾಗಾಗಿ ನೋಡೋಣ, ಮನೆಗೆ ಹೋಗಿ ಎಲ್ಲ ನಾನು ಇದು ಮಾಡ್ತೇನೆ.
ಹ್ಞೂ ಸರಿ ಸರಿ ಆಯ್ತಣ್ಣ, ಅವ್ರನ್ನ ಕರೆಸ್ರಿ. ಅವ್ರನ್ನ ಯಾರು ಎಸ್ ಪಿನ ಪ್ರಾಜೆಕ್ಟ್ ಆಫೀಸರ್ನ ಅವ್ರನ್ನೆಲ್ಲ ಕಳಿಸ್ರಿ ನೋಡಿ.
ನಾಳೆ ನಾಳೆ ಬರ್ತೇವೆ ಅಂದಾರೆ. ಅವ್ರಿಗೆ ಬಿಟ್ಟಿಲ್ಲ ನಾನು. ಮೊದ್ಲು ಮೊನ್ನೆನೂ ಒಂದು ಲೆಕ್ಕಾಚಾರ ಒಂದು ಇದು ಆಗಿತ್ತು ಅಂದರೆ ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರದ್ದು.
ಹ್ಞೂ ಅಣ್ಣ, ಫಸ್ಟು ಎಲ್ಲ ಅಲ್ಲ, ನೀವು ಫಸ್ಟ್ ನೀವು ಗುಂಪೆಲ್ಲ ಒಗ್ಗೂಡ್ಕೊಂಡು ಹೋಗಿ ಅವ್ರ ಆಫೀಸ್ಗೆ ಮುತ್ತಿಗೆ ಹಾಕ್ಕೊಂಡು ಕೇಳ್ರಿ.
ನಾ ನಾ
ನೋಡ್ರಿ, ನಾವು ಸಾಲ ಕೊಟ್ಟಿರೋದು ನೀವು ಐದು ಲಕ್ಷ ಮಾತ್ರ, ಬ್ಯಾಂಕಲ್ಲಿ ನೋಡಿದ್ರೆ ಈ ಒಂದು ಹದಿನೇಳು ಲಕ್ಷ ಐತೆ, ಒಂದು ಇಪ್ಪತ್ತೆರಡು ಲಕ್ಷ ಐತೆ. ಇಷ್ಟು ದುಡ್ಡು ಯಾರಿಗೆ ಕೊಟ್ಟಿರ ನೀವು, ಯಾವನಿಗೆ ಕೊಟ್ಟಿರಾ? ಹಾಂ, ಇದಕ್ಕೆ ನಾವೇ ಹೊಣೆಗಾರರು.
ಹಾಂ ಹಾಂ
ನಮ್ಮ ಸಂಘದ ಹೆಸರು ಐತೆ, ನಮ್ಮ ನಮ್ಮ ಪ್ರತಿ ನಾವೆಲ್ಲ ಪ್ರತಿನಿಧಿಗಳು ಐದು ಜನದ ಆರು ಜನದ ಲಿಸ್ಟ್ ಇದ್ರಲ್ಲಿ ಐತೆ. ಈ ಸಾಲಗಾರರು ನಮ್ಮನ್ನು ಮಾಡಿರಲ್ಲ, ಏನ್ ಏನಕ್ಕೆ ಮಾಡಿರಿ ನೀವು? ಆ ಸಾಲದ ದುಡ್ಡು ನಮಗೆ ಬೇಕು, ನಮ್ಮ ಅಕೌಂಟಿಗೆ ಈಗ ಈ ಕ್ಷಣನೇ ಹಾಕ್ಬೇಕು ನೀವು.
ಹೌದು.
ಆ ದುಡ್ಡಿಗೆ ನಾವು ಹೊಣೆಗಾರರು, ನಾವು ಕಟ್ಬೇಕು ಅದಕ್ಕೆ ಅಂತ ಹೇಳ್ರಿ ಅವ್ರಿಗೆ.
Okay okay sir.
ಹ್ಞೂ, ಯಾಕಂದ್ರೆ ಅಣ್ಣ ನೆಕ್ಸ್ಟ್ ಅವ್ರು ಕಟ್ದಂಗೆ ಬಾಗಿಲು ಮುಚ್ಕೊಂಡು ಹೋದ್ರ ಅಂದ್ರೆ ಬ್ಯಾಂಕರ್ ನಿಮ್ಗೆ ಸೀದಾ ನೋಟಿಸ್ ಕಳಿಸ್ತಾರೆ ನಿಮ್ಮ ಸಂಘಕ್ಕೆ ಅದ್ರಲ್ಲಿ ಇರ್ತಕ್ಕಂಥ ಸದ್ ಅವಾಗ ಕಟ್ಟಲೇಬೇಕಾಗುತ್ತೆ.
ಹೌದು ಹೌದು, ನಮಗೆ ಕಳಿಸ್ತಾರೆ. ಹೌದು ಹೌದು. ಟೀ ಕುಡಿ. ಅದು ಅದು ನಮ್ಮ ತಲೆ ಮೇಲೆ ಅದು.
ಕಟ್ ಹ್ಞೂ, ನಿಮ್ಮ ತಲೆ ಮೇಲೆ ಬರೋದು ಅವರು. ಅವರೇ ಬರಲ್ಲ ಬರಲ್ಲ ಅಂತ ಹೇಳ್ತಾರೆ. ಊರು ಬಿಟ್ಟು ಅವರೇ ಹೊಂಟೋದ್ರೆ ಅಣ್ಣ ಮತ್ತೆ ಅವಾಗ ಎಲ್ಲಿ ಹೋಗ್ಬೇಕಣ್ಣ ನಾವು?
ಊರು ಬಿಟ್ಟು ಹೋದ್ರೆ ಮುಗೀತಲ್ವಾ? ಏ ಅವ್ರು ಎಲ್ಲಿ ಬರ್ತಾರೆ, ನಮ್ಮನ್ನ ಹಿಡ್ಕೊ ಕೂರೋದು ಅವರು.
ಹೌದು, ನಿಮ್ಮ ಹೆಸ್ರ ಮೇಲೆನೆ ನಿಮ್ಮ ಹೆಸ್ರ ಮೇಲೆ ಸಂಘ ಮಾಡಿಬಿಟ್ಟು ನಿಮಗೆ ಸಾಲ ಮಾ ನಿಮ್ಮ ತಲೆ ಮೇಲೆ ಇರುತ್ತಾ ಸಾಲ?
ಹೌದು ಹೌದು ಸರ್.
ಹ್ಞೂ, ನೀವೇ ಕಟ್ಬೇಕಾಗಿರೋದು. ನಿಮ್ಮ ಲೋಕಲ್ ಬ್ರಾಂಚಲ್ಲೇ ಸಾಲ ಇರುತ್ತಲ್ಲ ಅದು.
ಹೌದು ಹೌದು
ಹ್ಞೂ, ಎಲ್ಲದಕ್ಕೂ ಸೈನ್ ಮಾಡಿಸ್ಕೊಂಡಿರ್ತಾರೆ ನಿಮ್ಮ ಹತ್ರ. ನಿಮಗೇನು ಸಾಲ ಕೊಡ್ತಂದ್ರೆ ಸಾಕು, ಅವ್ರು ಎಲ್ಲಿ ಕೇಳ್ತಾರೋ ಸೈನ್ ಹಾಕ್ಬಿಟ್ಟಿರಿ. ನಾವಂತ ಅಂದ್ರೆ ನೀ ಬರೇ
ಹೌದು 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 ಮೊದ್ಲು ಅದು ಗೊತ್ತಾಗ್ಲಿಲ್ವಲ್ಲ.
ಹಾಂ, ಅಲ್ಲ ನೀವಂತಲ್ಲ, ನಾನು ಕೂಡ ಅದರಲ್ಲಿ ಕುರಿ ಆಗಿದ್ದೀನಿ, ನೀವು ಒಬ್ರಂತ ಹೇಳ್ತಿಲ್ಲ ನಾನು.
ಹಾಂ ಹಾಂ
ಇಡೀ ನಮ್ಮ ಇಡೀ ನಮ್ಮ ರಾಜ್ಯನೇ ಬಲಿ ಆಗ್ಬಿಟ್ಟದ ಅದಕ್ಕೆ.
ಬಲಿ ಹೌದು ಹೌದು ಸರ್.
ಅದನ್ನೇನ ಪ್ರಶ್ನೆ ಮಾಡಂತಾರು ಸಿಗಬೇಕು. ಪ್ರಶ್ನೆ ಮಾಡಿ ಕೇಳ್ಕೊಂಡು ಹೋದ್ರೆ ಮಾತ್ರ ಅವ್ರು ಸಾಲ ಮನ್ನಾಗಿ ತೋರಿಸ್ತಾರೆ. ಬಟ್ ಅಲ್ಲಿ ಈಗ ಎಕ್ಸ್ಟ್ರಾ ದುಡ್ಡೇ ನೀವು ನಿಮ್ಮ ಹತ್ರ ಹೊಡ್ಕೊಂಬಿಟ್ರಲ್ಲ, ಇಪ್ಪತ್ತೊಂಬತ್ತು ಒಟ್ಟನು ಮೂವತ್ ಮೂವತ್ ಮೂವತ್ನಾಲ್ಕು ಲಕ್ಷ ಲೆಕ್ಕ, ಮೂವತ್ನಾಲ್ಕು ಲಕ್ಷ ಲೆಕ್ಕನ ನಿಮ್ಮ ಹೆಸರಿನಲ್ಲಿ ಅವರು ದೋಚ್ ದೋಚ್ಬಿಟ್ಟಾರೆ ಆಲ್ರೆಡಿ.
ಲಕ್ಷ. ಹೌದು ಹೌದು.
ಹಾಂ, ಇದು ಮಾತ್ರ ಗೊತ್ತಾಗ್ತಿಲ್ಲ ಜನಗಳಿಗೆ, ಯಾಕೆ ಅರ್ಥ ಆಗ್ತಿಲ್ಲ ನನಗಂತೂ ಗೊತ್ತಾಗ್ತಿಲ್ಲ ಅಣ್ಣ ಇದು.
ಏನಪ್ಪ ನನಗೂ ಆ ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಈಗ ಅದನ್ನ ನೋಡಿ.
ಹ್ಞೂ
ಏನು ಮಾಡ್ಬೇಕು ಅನ್ನೋದು ತಲೆ ಕೆಟ್ಟೋಗ್ಬಿಟ್ಟದೆ. ಹಂಗಾಗಿ ನೀವು ವಿಚಾರ ಮಾಡ್ತೀನಿ ಅದನ್ನ ಸಂಜೆ ಮುಂದೆ ಹೋಗಿ ಎಲ್ಲ ನಿಮ್ಗೆ ಹಾಕ್ತೇನೆ ನೋಡಿ ಡಾಕ್ಯುಮೆಂಟ್ಸು.
ಹಾಂ, ಹಾಕಿ ಅಣ್ಣ, ಹಾಕಿ ಅಣ್ಣ. ನೀವು ಮೊನ್ನೆ ಕೂಡ ಮಾತಾಡಿದ್ರಲ್ಲ, ನೀವು ಹಾಕಿಲ್ಲ, ನಾನು ನಿಮ್ಮ ಡಾಕ್ಯುಮೆಂಟ್ ಹಾಕಿಲ್ಲಲ್ಲ, ಹಂಗಾಗಿ ನಾನು ಯೂಟ್ಯೂಬಲ್ಲಿ ಹಾಕಿದಂಗಿಲ್ಲ.
ನಿಮ್ಮ ಇಲ್ಲ ಇಲ್ಲ ಸರ್, ನಾವು ಮಾತಾಡಿದ್ದು ಹಾಕಲಿಲ್ಲ ನೀವು ಇದು ಪಿ ಆರ್ ಕೆದು.
ಹಾಂ, ಅದು ಇಲ್ಲ, ಯಾಕಂದ್ರೆ ಅಣ್ಣ, ನನಗೆ ಹಾಂ ಪಿ ಆರ್ ಕೆ ಹಾಕಿದ್ದೆ ಅಣ್ಣ, ನಿಮ್ಗೆ ವಾಟ್ಸಪ್ ಹಾಕಿದ್ದು ನೀವೊಂದು ಸಂಘದ
ಅಲ್ಲ, ನೀವು ನೀವು ಹಾಕಿದ್ರಿ, ನಂದು ವಾಯ್ಸ್ ಇದು ಹಾಕಲಿಲ್ಲ ಅಂತ ಇದರಲ್ಲಿ.
ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲ ಅಣ್ಣ, ಹೆಂಗೆ ಹೆಂಗೆ ಗೊತ್ತಾ ನಮಗೆ ಒಂದು ಕಾ ನನ್ನ ನಂದೊಂದು ಪಾಲಿಸಿ, ಬೇರೆದು ಹೆಂಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ನೀವು ಮಾತಾಡಿದೆಲ್ಲ ರೆಕಾರ್ಡ್ ಆಗಿರುತ್ತೆ. ಬಟ್ ನೀವು ಇನ್ನೊಂದ್ಸಲ ನನಗೆ ಹೇಳ್ಬೇಕು ಅಂದ್ರೆ ನಿಮ್ದು ಯಾವುದೋ ಸಂಘದ ಬುಕ್ಕನ್ನು ಹಾಕ್ಬೇಕು ನನಗೆ. ಹಾಕಿದ್ರೆ ಮಾತ್ರ ನಾನು ಅದನ್ನ ಹಾಕ್ಬಿಡ್ತಾನೆ.
Okay okay sir, okay.
ಇವಾಗ ನನಗೆ ನಂಬಿಕೆ ಬರ್ಬೇಕಲ್ಲ ಅಣ್ಣ, ನೀವು ಸಂಘದಾಗ ಇದ್ದೀರಾ ಇಲ್ಲ ಅಂತೇಳಿ. ಯಾಕಂದ್ರೆ ಬೇಜ ಬೇ
ಹಾಕ್ತೇನೆ ಹಾಕ್ತೇನೆ, ಅದಕ್ಕೇನು ಇಷ್ಟೆಲ್ಲ ತೆಗ್ಸಿದವನಿಗೆ ಅದೇನು.
ಯಾಕಂದ್ರೆ ನಮ್ ಅಣ್ಣ, ನೀವು ಬೇಜಾರಾಗಬೇಡಿ. ಯಾಕಂದ್ರೆ ನಮಗೆ ಸ್ವಲ್ಪ ಹೌದಾ ಅಲ್ವಾ, ಇವ್ರು ಸಂಘದಾಗ ಐದಾರ ಬಿಟ್ಟಾರ ಗೊತ್ತಿಲ್ಲ, ಮತ್ತೆ ನಮ್ಮ ಮೇಲೆ ಕಂಪ್ಲೇಂಟ್ ಬರಬಾರ್ದಲ್ಲ ಅಣ್ಣ. ನೀವಾಗಿ ಹೇಳಿದ್ದಂತ ಅದು ವಾಯ್ಸಲ್ಲಿ ಇರುತ್ತೆ, ಬಟ್ ರೆಕಾರ್ಡ್ ನಿಮ್ಮ ಬುಕ್ಕಲ್ಲಿ ಯಾವ್ದಾದ್ರು ಒಂದು ರೆಕಾರ್ಡ್ ಇದ್ಬಿಟ್ರೆ ನಮ್ಮ ಹತ್ರ ನಾವು ಇನ್ನೂ ಸೇಫಾಗಿ ಹಾಕ್ಬೋದಂತ ತೋರ್ಸಕ್ ಬರುತ್ತೆ.
ಹೌದು ಹೌದು ಹೌದು. ಹಾಂ,
ಯಾರನ್ನ ಫೋನ್ ಮಾಡಿದ್ರು ಕೂಡ ಅವ್ರ ಬುಕ್ ಇಲ್ಲಿದೆ ನೋಡಿ, ಸ್ಟೇಟ್ಮೆಂಟ್ ಇಲ್ಲಿದೆ ನೋಡಿ, ಬೇಕಾದ್ರೆ ಅವ್ರ ಪರ್ಸನಲ್ ನಂಬರಿಗೆ ಹಾಕಕ್ ಬರುತ್ತಂತ.
ಓಕೆ ಸರ್, ಹಾಕ್ತೇನೆ ತಗೊಳ್ಳಿ, ಹಾಕ್ತೇನೆ ಸಂಜೆ ಎಲ್ಲ ಹಾಕ್ತೀನಿ ಆಯಿತಾನ?
ಹಾಂ, ನೀವು ಹಾಕ್ಬಿಟ್ರೆ ನಾನು ಇವತ್ತು ಹಾಕ್ಬಿಡ್ತಾನೆ ಯೂಟ್ಯೂಬಲ್ಲಿ.
ಓಕೆ ಓಕೆ ಸರ್, ಹಾಕ್ತೇನೆ ನೋಡಿ.
ಹಾಂ ಸರಿ ಸರ್, ಸರಿ, okay, thank you sir.
Okay okay sir, okay.
Okay sir.